ಜಾತಿ ಗಣತಿ ಮುನ್ನೆಲೆಗೆ ತಂದಿರೋದೇ ರಾಜ್ಯದ ಜನರ ಗಮನವನ್ನು ಬೇರೆ ಕಡೆಗೆ ಸೆಳೆಯುವಂಥ ಪ್ರಯತ್ನವನ್ನು ಮುಖ್ಯಮಂತ್ರಿಗಳು ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಈಗಾಗಲೇ ಅಕ್ಟೋಬರ್ ನವಂಬರ್ ತಿಂಗಳಲ್ಲಿ ದಸರಾಗೆ ಮೊದಲೇ ಮುಖ್ಯಮಂತ್ರಿಗಳ ಬದಲಾವಣೆಯ ವಾಯ್ಸ್ ಏನು ಕೇಳಿ ಬರ್ತಾ ಇದೆ. ಒಂದು ರೀತಿ DK Shivakumar ಅವರನ್ನು ಇಕ್ಕಟ್ಟಿಗೆ ಸಿಲುಕಿಸುವಂಥ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ಒಕ್ಕಲಿಗರ ಸಮುದಾಯದ ಏನು ವಿರೋಧದ ನಡುವೆ ಶಿವಕುಮಾರ್ ಏನಂತ ಮಾತಾಡ್ತಾರೆ, ಇಲ್ಲ ಒಕ್ಕಲಿಗರ ನಾಯಕರ ಪರವಾಗಿ ನಿಂತ್ಕೊಂಡು ಸಮಾಜ ಅಥವಾ ಜಾತಿಯ ತಂದೆ ಜಾತಿಯ ನಡುವೆ ಅದನ್ನು ವಿರೋಧ ಮಾಡಬೇಕು, ಇಲ್ಲ ಸರ್ಕಾರದ ನಡೆನ ಸಮರ್ಥಿಸ್ಕೋಬೇಕು. ಆ ರೀತಿಯಲ್ಲಿ DK Shivakumarನು ಸೇರಿದಂಗೆ ಎಲ್ಲರನ್ನೂ ಇಕ್ಕಟ್ಟಿಗೆ ಸಿಕ್ಕಿಸುವಂಥದ್ದನ್ನು ಮುಖ್ಯಮಂತ್ರಿಗಳು ಮಾಡ್ತಿದ್ದಾರೇನೋ ಅಂತ ಅನಿಸುತ್ತೆ. ಅನೇಕ ಹಗರಣಗಳು ಮುಂಚೂಲೆಗೆ ಬರ್ತಾ ಇದೆ ಅಂತಿದ್ದಂಗೆ ಅದನ್ನು ಹಿಂದಕ್ಕೆ ಹಾಕುವಂಥ ಪ್ರಯತ್ನವನ್ನು ಈ ಜಾತಿ ಗಣತಿನ ಜಾರಿಗೆ ತರೋದ್ರಲ್ಲಿ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಎರಡನೇದು, ಯಾರ ಹತ್ರನೂ ಮಾಹಿತಿ ಇಲ್ಲ, ಹೇಗೆ ಕಾಂಗ್ರೆಸ್ಸಿನ ಶಾಸಕರು ಇದನ್ನು ವಿರೋಧ ಮಾಡ್ತಿದ್ದಾರೆ? ನಿನ್ನೆ ರವಿ ಗಾಣಿಗ ಅವರು ಸ್ಟೇಟ್ಮೆಂಟನ್ನು ನೋಡಿದ್ದೀವಿ. ಶಾಮನೂರು ಶಿವಶಂಕರಪ್ಪ ಅಂತ ಹಿರಿಯ ನಾಯಕರು ಈ ಲಿಂಗಾಯತರು ಅಥವಾ ಒಕ್ಕಲಿಗರ ಎದುರಾಕೊಂಡು ಸರ್ಕಾರ ಮಾಡೋಕ್ಕಾಗತ್ತಾ ಅಂತ ಕೇಳಿರೋದನ್ನು ನೋಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ನನಗನ್ಸುತ್ತೆ ಸಿದ್ದರಾಮಯ್ಯನವರು ಸುಮ್ಮನೆ ಒಂದು ಟೆಸ್ಟ್ ಡೋಸ್ ನೋಡೋಣ ಅಂತ ಕೊಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. ಎಲ್ಲೋ ಒಂದು ಕಡೆ ರಾಜ್ಯದ ಇತರೆ ಹಗರಣಗಳನ್ನು ಮರೆಮಾಚುವ ಸಲುವಾಗಿ ಜಾತಿ ಗಣತಿ ಅನ್ನುವಂಥ ವಿಷಯವನ್ನು ಮುಂದಿಟ್ಕೊಂಡಿದ್ದಾರೆ ಅನ್ನೋ ಅಂತ ಅನ್ನಿಸ್ತಾ ಇದೆ. ನೋಡಿ, ಈಗ ಹನಿ ಟ್ರಾಪ್ ವಿಷಯ ಎಲ್ಲಿಗೆ ಹೋಯ್ತು? ಸೈಡ್ಗೆ ಹೊರಟೋಯ್ತು ಹನಿ ಟ್ರಾಪ್ ವಿಷಯ. ಕಳೆದ ಒಂದು ವಾರದಿಂದ ಸಹ ಇಲ್ಲವೇ ಇಲ್ಲ. ಈಗ ಮಾಧ್ಯಮದವರ ಅಥವಾ ಮೀಡಿಯಾದಲ್ಲಿ ಬಂದಿರುವಂಥ ರೀತಿಯಲ್ಲೇ ನಾವು ಅನಲೈಸ್ ಮಾಡೋದಾದರೆ ಈ ಜನಗಣತಿ ಯಾರಿಗೆ ಲಾಭ ತರ್ತಾ ಇದೆ? ಶೈಕ್ಷಣಿಕವಾಗಿ ಕೊಡ್ತೀನಿ ಅಂತ 10 ವರ್ಷದ ಹಿಂದೆ ಶೈಕ್ಷಣಿಕ ವ್ಯವಸ್ಥೆಗೂ ಇವತ್ತಿನ ಶಿಕ್ಷಣದ ವ್ಯವಸ್ಥೆಗೂ ಅಜಗಜಾಂತರ ಇರುವಂಥ ಸಂದರ್ಭದಲ್ಲಿ ಅವರ ಆರ್ಥಿಕ ಸ್ಥಿತಿ ತಗೋತೀನಿ, ಅದು ಮಾತ್ರ ಹೇಳ್ತೀವಿ, ಆತಂಕ ಪಡಬೇಡಿ. ಈಗ ನಾವು ಒತ್ತಾಯ ಮಾಡ್ತಿರೋದು ವೈಜ್ಞಾನಿಕವಾಗಿ ನೀವು ಜಾತಿ ಗಣತಿಯ ಮಾಡಿ ಎಲ್ಲ ಸಾಧು ಸಂತರನ್ನು ಕೂರಿಸ್ಕೊಳ್ಳಿ, ಸಾಹಿತಿಗಳನ್ನು ಕೂರಿಸ್ಕೊಳ್ಳಿ, ಮಾಧ್ಯಮದವರ ಎದುರುಗಡೆ ಕೂರಿಸ್ಕೊಂಡು ಯಾವ ಥರ ಫಾರ್ಮೇಟ್ ಕಳಿಸ್ಬೇಕು, ಯಾವ ರೀತಿಯಲ್ಲಿ ಜನಗಣತಿಯನ್ನು ಮಾಡಬೇಕು ಅನ್ನುವಂಥದ್ದನ್ನು ನಿರ್ದೇಶನ ಕೊಟ್ಟು ಅಧಿಕಾರಿಗಳನ್ನ ಮನೆ ಮನೆಗೆ ಕಳಿಸಿ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀನಿ.
ಯಾಕಂದರೆ ಅವರೇ ಪಕ್ಷದಲ್ಲಿ ಈಗ ಕೆಲವು ಮುಖಂಡರುಗಳು ಪ್ರತ್ಯೇಕ ಸಭೆಗಳನ್ನ ಮಾಡ್ತಿದ್ದಾರೆ. ಇದ್ರ ನಡುವೆ ಕೂಡ ಯಾಕೆ ಜಿದ್ದಿ ಬಿದ್ದು ಮಾಡ್ತಾ ಇದ್ದಾರೆ? ಇದು ಯಾರಿಗೆ ಲಾಭ ಅಂತ ಸರ್? ಆಕ್ಚುಲಿ ನೋಟದಲ್ಲಿ ಯಾರಿಗೆ ಲಾಭ ಸಿಗುತ್ತಾ ಇದೆ ಅಂತ?
ಲಾಭ ಇಲ್ಲವೇ ಇಲ್ಲ ಇದು ಅವರಿಗೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನನಗನ್ಸುತ್ತೆ ಕಳೆದ ಟರ್ಮಲ್ಲಿ 2018ರಲ್ಲಿ ಲಿಂಗಾಯತರ ನಡುವೆ ಏನು ಎಲೆಕ್ಷನ್ ಟೈಮ್ಗೆ ತಂದು ಎರಡು ಭಾಗ ಮಾಡುವಂಥ ಪ್ರಯತ್ನವನ್ನು ಮಾಡಿ ಲಾಭ ತಗೋಬೇಕು ಅಂತ ಏನು ಹೊರಟಿದ್ರು, ಈಗ ಆ ಸಂದರ್ಭನೂ ಇಲ್ಲ. ಈ ಚುನಾವಣೆ ಇರೋದು ಇನ್ನು 3 ವರ್ಷಕ್ಕೆ. ಈಗಲೇ ಯಾಕೆ ತರ್ತಾ ಇದ್ದಾರೆ ಅಂದರೆ ಅವರ ರಾಜ್ಯದ ಅಂದರೆ ಅವರ ಏನು ಎದುರಾಳಿಗಳನ್ನು ಮಣಿಸುವಂಥ ತಂತ್ರವಾಗಿ ಇವತ್ತು ಜಾತಿ ಗಣತಿಯನ್ನು ಹೊರಗೆ ತಂದಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಇಲ್ಲ ಅಂದಿದ್ರೆ 3 ವರ್ಷಕ್ಕೆ ಮೊದಲು ಯಾಕೆ ಅವ್ರಿಗೆಲ್ಲ ಅಕ್ಟೋಬರಲ್ಲಿ ಅಧಿಕಾರ ಬಿಟ್ಕೊಡ್ಬೇಕು ಅಂತ ಇರಬೇಕು. ಅಧಿಕಾರ ಬಿಟ್ಕೊಡದೇ ಇರೋದಕ್ಕೆ ಇದೊಂದನ್ನು ಪ್ರಬಲವಾಗಿ ಇಟ್ಕೊಂಡಿದ್ದಾರೇನೋ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ರಾಜಣ್ಣ ಪ್ರಕರಣ, ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿಗೆ ಹೋಗಿದ್ದು, ಅದಾದಮೇಲೆ ಈಶ್ವರ್ ಖಂಡ್ರೆ ಅವ್ರನ್ನ KPCC ಅಧ್ಯಕ್ಷರು ಮಾಡ್ತಾರೆ ಅಂತ ಹೇಳಿದ್ದು, ಅದಾಗ್ತಿದ್ದಂಗೆ ನಮ್ಮದೇನೋ ಹನಿ ಟ್ರ್ಯಾಪು ಮತ್ತೊಂದು ಮಗದೊಂದು ಬಂದ ಮೇಲೆ ಬೆಲೆ ಏರಿಕೆ ಎಲ್ಲ ವಿಷಯವೂ ಹಿಂದಕ್ಕೆ ಹಾಕಿ ಜಾತಿ ಗಣತಿ ತಂದಿದ್ದಾರೆ ಅಂತ ಅನಿಸುತ್ತೆ. ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಆಗೋಕ್ಕೆ ಸಾಧ್ಯನೇ ಇಲ್ಲ. ಪ್ರಬಲ ಸಮುದಾಯಗಳು ವಿರೋಧ ಮಾಡ್ತಾಯಿದೆ, ಹಿಂದುಳಿದ ಸಮುದಾಯನೂ ವಿರೋಧ ಮಾಡ್ತಾಯಿದೆ. ಹಾಗಾಗಿ ನನಗನ್ಸುತ್ತೆ ಲಾಭ ಇಲ್ಲದೆ ಯಾರನ್ನೋ ಇಕ್ಕಟ್ಟಿಗೆ ಬಿಕ್ಕಟ್ಟಿಗೆ ಸಿಲುಕಿಸುವ ತಂತ್ರವಾಗಿ ಇದನ್ನು ಮಾಡಿದ್ದಾರೆ.
ಯಾಕಂದ್ರೆ ಅವ್ರ ಪ್ರಣಾಳಿಕೆಯಲ್ಲಿ ಅದು ಇತ್ತು. ಅವ್ರು ಹೇಳ್ತಾ ಇರೋದು ಕಾಂಗ್ರೆಸ್ ನಮ್ಮ ಪ್ರಣಾಳಿಕೆಯಲ್ಲಿ ಜಾತಿ ಗಣತಿ ವರದಿ ಬಿಡುಗಡೆ ಮಾಡ್ತೀವಿ ಅನ್ನುವಂಥದ್ದು ಇತ್ತು ಅನ್ನುವಂಥದ್ದು, ಅದ್ರ ಪ್ರಕಾರ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ.
ಅಲ್ಲ, ಆವಾಗ ಈ MLAಗಳು ಇರಲಿಲ್ಲಲ್ಲ. ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿದಂಥ ಸಂದರ್ಭದಲ್ಲಿ ಪ್ರದೇಶ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು ಎಲ್ಲರೂ ಕೂತ್ಕೊಂಡಿದ್ರು. ಆಮೇಲೆ ತಾನೇ ಚರ್ಚೆಯಾಗಿ ಇದರ ಸರಿ ಇಲ್ಲ, ಇದು ಆಯಿತು. ಈಗ ಇಡೀ ರಾಜ್ಯದಲ್ಲಿ ಯಾರ್ದಾರು ಮನೆಗೆ ಹೋಗಿ ಬಂದಿದ್ದಾರೆ ಅನ್ನುವಂಥ ಪ್ರಸಂಗಗಳಿದೆಯಾ? ಎಲ್ಲಾದರೂ ಎನ್ಕ್ವೈರಿ ಆಗಿದೆ ಅನ್ನೋದಿದೆಯಾ? ಅಥವಾ ಇಲ್ಲಿರುವ Mysuru ಇನಲ್ಲೇ ಇರುವಂಥ ಯಾರ್ದಾರು ಮನೆಗಳಿಗೆ ಯಾವ್ದಾದ್ರು ಬೀದಿಗಳಿಗೆ ಹೋಗಿ ಸರ್ವೆ ಮಾಡಿದಾರಾ? ಸರ್ವೇನೇ ಹೇಗೆ ಮಾಡಿದ್ರು ಅನ್ನೋದೇ ಮೊದಲನೇ ಪ್ರಶ್ನೆ. ಎರಡನೇದು, ಮಾಡಿದರೆ ಇದು 10 ವರ್ಷದ ಹಿಂದಿನ ಸರ್ವೆ ಅನ್ನುವಂಥದ್ದೇನಿದೆ. ಈಗ ಮಾಡಬೇಕಾಗಿರೋದು ಹೊಸ ರೀತಿಯ ವೈಜ್ಞಾನಿಕವಾದಂಥ ರೀತಿಯಲ್ಲಿ ಸರ್ವೆ ಮಾಡಿ ಜಾತಿ ಗಣತಿಯನ್ನು ಬಿಟ್ಟರೆ ಮಾತ್ರ. ಇಲ್ಲ ಅಂದರೆ ಪ್ರಬಲ ಸಮುದಾಯಗಳು ಏನಾಗ್ತಿದೆ, ಒಳಗಡೆ ಪಂಗಡಗಳ ಏನು ಅಂಕಿಅಂಶಗಳನ್ನ ಮಾತ್ರ ಬಿಡ್ತಾ ಇದ್ದಾರೆ. ಮುಸಲ್ಮಾನರದ್ದು ಏನಾಗುತ್ತೆ ಹಂಗಾದ್ರೆ? ಇವತ್ತು ಯಾಕೆ ಇದು ಮುಂಚೂಣಿಗೆ ಬಂದಿದೆ? ಮುಸಲ್ಮಾನರು ಏನವರು ಅವರ ಒಳಪಂಗಡಗಳನ್ನು ಅವರು ನಮೂದಿಸ್ತಾರ? ನಮೂದಿಸೋದಿಲ್ಲ. ಆದರೆ ವೀರಶೈವನೋ ಬ್ರಾಹ್ಮಣೋ ಒಕ್ಕಲಿಗ ಮುಂತಾದ ಜಾತಿಗಳು ಒಳಪಂಗಡಗಳನ್ನು ನಮೂದಿಸಿದಾಗ ಮಾತ್ರ ಅವರ ಸಂಖ್ಯೆ ಕಡಿಮೆ ಕಾಣುತ್ತೆ.
ಸಂಖ್ಯಾಬಲವನ್ನು ಕಡಿಮೆ ತೋರಿಸಿ ಇದು ರಾಜಕೀಯವಾಗಿ ಲಾಭ ಮಾಡಿಕೊಳ್ಳುವಂಥ ಒಂದು ತಂತ್ರಗಾರಿಕೆಯ ಏನೋ ಭಾಗವಾಗೂ ಇರಬಹುದು. ಆದರೆ ಇದು ಗೊತ್ತಾಗಿದೆ, ಕಾಂಗ್ರೆಸ್ ಒಳಗೂ ಗೊತ್ತಾಗಿದೆ. ಇಲ್ಲಾಂದರೆ ಕಾಂಗ್ರೆಸ್ಸಿನ ಹಿರಿಯ ನಾಯಕರು ಶಾಮನೂರು ಶಂಕರಪ್ಪ ಅದನ್ನು ವಿರೋಧ ಮಾಡಿದ್ದಾರೆ. ನಿನ್ನೆ ಸ್ವತಃ ಒಕ್ಕಲಿಗರ ಸಮಾಜ ವಿರೋಧ ಆಗಿದೆ. ಒಂದೆಜ್ಜೆ ಮುಂದೆ ಹೋಗಿ ಇದು ಹೆಂಗೆ ಸರ್ಕಾರ ಇರುತ್ತೆ ಅನ್ನುವಷ್ಟು ಮಟ್ಟಿಗೆ ಕೇಳಿದ್ದಾರೆ. ಸದ್ಯದಲ್ಲೇ ನನಗನ್ಸುತ್ತೆ ಎಲ್ಲ ಸಾಧು ಸಂತರು ಬೀದಿಗೆ ಇಳಿಲೇಬೇಕಾಗತ್ತೆ. ಒಂದು ರೀತಿ ಗೋಕಾಕ್ ಮಾದರಿಯ ಚಳುವಳಿ ನಡೆದರೂ ಆಶ್ಚರ್ಯ ಇಲ್ಲ. ಇದನ್ನೇ ಇವ್ರು ಪಟ್ಟಿಡಿದು ಜಾತಿ ಗಣತಿ ಮಾಡ್ತೀನಿ, ಇದೇ ವರದಿ ಮಾಡ್ತೀನಿ ಅಂತ ಹೊರಟ್ರೆ ಗೋಕಾಕ್ ಮಾದರಿಯ ಚಳುವಳಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಸಿದ್ದರಾಮಯ್ಯ ಸರ್ಕಾರ ನೋಡಬೇಕಾಗತ್ತೆ ಅನ್ನುವಂಥದ್ದು ಸ್ಪಷ್ಟ ಕಾಣ್ತಾ ಇದೆ.
ಎಲ್ಲ ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇದೆ ಅಂತ ಅನಿಸ್ತದೆ ಸರ್ ಏನಾದರೂ.
ಭಿನ್ನ ಅಭಿಪ್ರಾಯ ಇದ್ದೇ ಇದೆ. ಇಲ್ಲಾಂದರೆ ಶಾಮನೂರು ಶಿವಶಂಕರಪ್ಪನವರು ಹೇಳಿದ್ದಾರೆ ನಿನ್ನೆ, ಇವರು ಯಾರೋ ನಮ್ಮ ರವಿ ಗಾಣಿಗ ಅವರು ಮಂಡ್ಯದ ಒಬ್ಬ ಸೀನಿಯರ್ ಲೀಡ್ರು ಹೇಳ್ತಾರೆ, ಒಬ್ಬರ ಜೂನಿಯರ್ ಲೀಡ್ರು ಇವತ್ತು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ವಿರೋಧ ಪಕ್ಷದ ನಾಯಕರಿಗಿಂತ ಕಾಂಗ್ರೆಸ್ ಅಂದರೆ ವಿರೋಧ ಪಕ್ಷದವ್ರು ನಾವು ಮಾತಾಡಬೇಕಾಗಿತ್ತು, ಆದರೆ ಕಾಂಗ್ರೆಸ್ ಒಳಗಡೆನೇ ಇಷ್ಟೊಂದು ನಡೀತಾ ಇದೆ. ಅಂಕಿಅಂಶ ಹೇಗೆ ಸಿಗುತ್ತೆ? ಕಾಂಗ್ರೆಸ್ಸಿನ ಶಾಸಕರ ಹತ್ರ ಅಂಕಿಅಂಶ ಹೇಗೆ ಬರುತ್ತೆ? ಇವತ್ತು ನಾವೆಲ್ಲೂ ಮಾತಾಡಿಲ್ಲ, ನಮ್ಮದು ಇಷ್ಟೇ ಸಂಖ್ಯೆ ಇದೆ, ಇದೇ ಜಾತಿ ಇದೆ ಅಂತ. ಮಾಧ್ಯಮದಲ್ಲಿ ಬಂದಿರೋದನ್ನೇ ನಾವು ಮಾತಾಡ್ತಾ ಇದ್ದೀವಿ. ನನಗನ್ಸುತ್ತೆ ನಮಗಿಂತ ಹೆಚ್ಚು ಇನ್ಫಾರ್ಮೇಷನ್ನು ಕಾಂಗ್ರೆಸ್ ಶಾಸಕರ ಹತ್ರ ಇದೆ. ವೈಜ್ಞಾನಿಕವಾಗಿ ಮತ್ತೊಮ್ಮೆ ಜನಗಣತಿ ಆಗಬೇಕು.